Hi friend, welcome to my channel. Friend, ಇದನ್ನು ನಾವು ನರಲೆಕುಡಿ ಅವರೆಕಾಳು ಸಾಂಬಾರು ನೋಡೋಣ. ನೋಡಿ ಎಷ್ಟು ಚೆನ್ನಾಗಿದೆ, ಆಯುರ್ವೇದಿಕ್ಕು ತುಂಬ ಚೆನ್ನಾಗಿದೆ. ಮೂಲ ನೋಡಿ, ಇದು ನರಲೆಕುಡಿ ಅಥವಾ ಮಂಗರವಳ್ಳಿ ಅಂತ ಇದಕ್ಕೆ ಹೆಸರು. ಇದು ಉತ್ತರ ಕರ್ನಾಟಕ ಕಡೆ ಎಲ್ಲ ಮಂಗರವಳ್ಳಿ ಅಂತ ಕರೀತಾರೆ. ನಮ್ಮ ಕಡೆ ಎಲ್ಲ ಇದನ್ನು ನರಲೆಕುಡಿ ಅಂತ ಕರಿತೀವಿ. ಮೈಸೂರು ಭಾಗದಲ್ಲೆಲ್ಲ. ನೋಡಿ, ಇದನ್ನು ಈರುಳ್ಳಿ, ಟೊಮೆಟೊ, ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದನ್ನು ಫಸ್ಟು ಬಿಡಿಸ್ಬೇಕಾದ್ರೆ ಕೈಗೆ ಎಣ್ಣೆ ಹಾಕೊಂಡು ಮೇಲೆ ಇದನ್ನು ನಾಲ್ಕು ಕಡೆನೂ ಇದು ನಾವು ಅದನ್ನು ಸಿಪ್ಪೆಗಳು ಬಿಡಿಸ್ಬೇಕು. ಅದನ್ನು ಅದರಲ್ಲಿ ನಾರಿನಂಶ ಇದೆ, ನಾರುಗಳು ತೆಗಿಬೇಕು. ಇದು ಎಲೆ ನೋಡಿ ತುಂಬ ಚೆನ್ನಾಗಿದೆ. ನೋಡಿ, ಇದು ನಾರು ಗಟ್ಟಿ ಇದೆ ತುಂಬ. ಇದನ್ನು ರುಬ್ಬಿದ್ರು ಕೂಡ ಇದು ನಾರು ಉಳ್ಕೊಳ್ಳುತ್ತೆ. ಹಾಗಾಗಿ ನಾವು ಇದನ್ನು ತೆಗೆದಿರಬೇಕು, ನಾಲ್ಕು ಕಡೆನೂ ಗಟ್ಟಿರೋದು. ಈಗ ನಾವು ನೋಡಿ ಇದನ್ನು ಒಂದು ಬಾಣಲಿಗೆ ಎಣ್ಣೆ ಹಾಕಿ ಸ್ವಲ್ಪ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಇದು ಮುರಿದ ಮೂಳೆಗಳಿಗೆಲ್ಲ ತುಂಬ ಒಳ್ಳೆಯದು. ಇದು ಅದು ಫ್ರೈ ಆದ ತಕ್ಷಣ ಇದನ್ನು ಸ್ವಲ್ಪ ಎಲೆನೂ ತೊಗೊಳ್ಳೋಣ. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ, ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ನಾವು ಹುರಿದು ಸೈಡ್ಗೆ ಇಟ್ಕೊಂಡಿದ್ದೀವಿ. ಈಗ ಬಾಣಲಿಗೆ ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ, ಈರುಳ್ಳಿ, ತೆಂಗಿನಕಾಯಿ, ಟೊಮೆಟೊ ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಮಾಡ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿನೂ ಕೂಡ ಹಾಕಿ ನಾವು ಫ್ರೈ ಮಾಡಿ ಸ್ವಲ್ಪ ಹುರಿಗಡಲೆನ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈಗ ಎತ್ತಿಟ್ಕೊಂಡು ಅದನ್ನು ಈಗ ಬಾಂಡಿಗೆ ಆಯಿಲ್ ಎಲ್ಲ ಎಣ್ಣೆ ಈರುಳ್ಳಿ ಎಲ್ಲ ಹಾಕಿದ್ವಲ್ಲ, ಅದಕ್ಕೆ ಹಾಕಿ ಈ ರೀತಿ ಕಡಲೆ ಇದು ಹಸಿ ಅವರೆಕಾಳನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಫ್ರೈ ಮಾಡಿ ಇದಕ್ಕೆ.